ನಂಗೆ ಮರೀದೈತು, ನೀವು ಹೋಗು ನೀನು. ಓಕೆ, ಮೀನು ಸಾಂಬಾರ್, ಮೀನು ಫ್ರೈ ಮಾಡೋದು. ಫ್ರೈ ಇದು ನಾವೇನು ಕಟ್ ಮಾಡಿರೋದಲ್ಲ, ಆಲ್ರೆಡಿ ಕಟ್ ಮಾಡಿಬಿಟ್ಟು ಕೊಡ್ತಾರೆ. ಇದೆಂತ ಮೀನಮ್ಮ? ಟೊಂಕೆ, ಟೊಂಕಿ ಟೊಂಕಿ ಇದು. ಆಮೇಲೆ ಇದು ತಾರ್ಲಿ, ತೂರಿ, ತಾರಿ, ತಾರ್ಲಿ, ತೂರಿ. ಕೇರಳ ಕಡೆ ಹೇಳೋದಿದ್ರೆ ಮತ್ತಿ ಮತ್ತಿ ಅಂತ. ಸಖತ್ತಾಗಿರುತ್ತೆ, ಎಣ್ಣೆಲಿ ಬಿಡಬೇಕು, ಹಂಗೆ ಹಂಗೆ ಮಾಡೋದು ತಿಂದ್ಬಿಡ್ತು. ಓಕೆ, ಟ್ರೈ ಮಾಡೋಣ ಬನ್ನಿ, ಯಾವ ಥರ ಮಾಡೋದಂತ ತೋರಿಸ್ತೀನಿ. ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಓಕೆ, ಇವತ್ತೊಂದು ಎರಡು ರೆಸಿಪೀಸ್ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ಬಂದುಬಿಟ್ಟು ಮೀನು ಸಾಂಬಾರು ಮತ್ತು ಮೀನು ಫ್ರೈ, ಇದೆರಡು ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ, ನೋಡ್ಕೊಂಡು ಬನ್ನಿ. ಓಕೆ, ಜಾಸ್ತಿ ಹೆಂಗಿದೆಯೋ ಹಂಗೆ ವಿಡಿಯೋಸ್ ಹಾಕೋಕ್ಕೆ ಇವಾಗ ಇವಾಗ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ. ಜಾಸ್ತಿ ಎಡಿಟಿಂಗೆಲ್ಲ ಏನೂ ಮಾಡ್ತಾಯಿಲ್ಲ. ಓಕೆ, ನಿಮ್ಗೆ ಇಷ್ಟ ಆಗತ್ತೆ ಆದರೆ ಆಗತ್ತೆ ಅಂದ್ಕೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ. ಮೆಣಸು, ಕೊತ್ತಂಬರಿ, ಎಂತ ಧನಿಯಾ, ಹುಣಸೆಹಣ್ಣು ಇಷ್ಟು ದೊಡ್ಡ ತೊಗೊಂಡಿದ್ದೀನಿ. ಇದನ್ನು ನೆನೆಸ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಮಸಾಲೆ ಕರಡುವಾಗ ಆಮೇಲೆ ಡೈರೆಕ್ಟಾಗಿ ಹಾಕ್ಕೊಳ್ಳೋದು. ಆಮೇಲೆ ಇದು ಜೀರಿಗೆ, ಬಡ ಸೊಪ್ಪು, ಸೊಂಪು, ಇಷ್ಟು ಚಿಕ್ಕದು ಶುಂಠಿ ತೊಗೊಂಡಿದ್ದೀನಿ. ಆಮೇಲೆ ಒಂದು 10ರಿಂದ 12 ಮೆಣಸಿನ ಕಾಳು, ಆಮೇಲೆ ಒಂದು ಫುಲ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಿಷ್ಟು ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಬೇಕು. ಈ ಮಸಾಲೆ ಜೊತೆಗೇನೆ ಲಾಸ್ಟ್ ಮಸಾಲೆ ಜೊತೆಗೇನೆ ಹುಣಸೆಹಣ್ಣು ಮಾತ್ರ ತೆಗೆದಿಡ್ತೀನಿ. ಆಮೇಲೆ ಇದೊಂದು ಫುಲ್ ಚಿಕ್ಕದು ಈ ಕಾಯಿ, ಇಷ್ಟು ದೊಡ್ಡ ಕಾಯಿ ಫುಲ್ಲು ಕಾಯಿ ತುರಿ ತೆಕ್ಕೊಂಡು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊತೀನಿ. ಇದನ್ನು ಮಾತ್ರ ಲಾಸ್ಟಲ್ಲಿ ಮಸಾಲೆ ಆದಮೇಲೆ ರೆಡಿ ಆದಮೇಲೆ ನೆನೆಸ್ಬಿಟ್ಟು ಗಿವುಚಿ ತೆಗಿತೀನಿ. ಓಕೆ, ಇದಿಷ್ಟು ನುಣ್ಣಗೆ ರುಬ್ಕೊಳ್ಳಿ. ಓಕೆ, ಇಷ್ಟು ಇದು ಹುಣಸೆ ಇತ್ತಲ್ಲ, ಇದನ್ನು ಇವಾಗ ಲೋಟದಲ್ಲಿ ಹಾಕ್ಬಿಟ್ಟು ನೆನೆಯಕ್ಕೆ ಎತ್ತಿಡ್ತೀನಿ. ತುರಿಬೇಕು. ಇದನ್ನೆಲ್ಲ ಒಂದು ಮಿಕ್ಸಿಗೆ ಒಂದು ಹಾಕೋಣ. ಯಾವ್ದಾದ್ಗೆ ದೊಡ್ಡದಾ ಮಿಕ್ಸಿ? ಒಂದು ಈರುಳ್ಳಿಲಿ ಅರ್ಧ ಭಾಗ ತೆಗೆದ್ಬಿಟ್ಟು ಇದನ್ನು ಅಷ್ಟು ಕಾಯಿ ತೋರಿಸ್ಲಾ? ಒಂದು ಕಾಯಿ ಫುಲ್ ಈ ಥರ ಮಾಡ್ಕೊಳ್ಳೋದಿಲ್ಲ ಈ ಸೈಡ್. ಫಸ್ಟು ನೀರು ಹಾಕ್ಬೇಡ, ಫಸ್ಟು ಟ್ರೈ ಮಾಡಿ. ಹಂಗೆ ಮಾಡ್ಬೋದಾ? ಒಂದು ಟೊಮೆಟೊ ಇಷ್ಟು. ಏನು ಆಮೇಲೆ
ಸ್ವಲ್ಪ ಅರಿಶಿನ ಹಿಟ್ಟು ಹಾಕ್ಕೊಳ್ಳಿ. ಅರಿಶಿನ ಹಿಟ್ಟು ಹಾಕ್ಬಿಟ್ಟು ಮಸಾಲೆ ಎಲ್ಲ ರುಬ್ಬಿರ್ತೀವಲ್ಲ, ಅದಕ್ಕೆ ಅದೆಲ್ಲ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮಸಾಲೆ ಕುದಿಸ್ಕೊಳ್ಳಿ. ಅದಕ್ಕೆ ಆಮೇಲೆ ಹುಣಸೆಹಣ್ಣು ನೀರು ಹಾಕಿ. ಓಕೆ, ಇದಕ್ಕೆ ಜುಮ್ಮಿನಕಾಯಿ ಅಂತ ಹೇಳ್ತಾರೆ, ಬಟ್ ಎಷ್ಟು ಜನಕ್ಕೆ ಗೊತ್ತು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನಮ್ಮ ಕಡೆ ಸಿಗುತ್ತೆ ಇದು ಜುಮ್ಮಿನಕಾಯಿ. ಓಕೆ, ಇದು ಅಂತಾರೆ. ಅದು ಒಂದು 4ರಿಂದ 5 ಹಾಕ್ಕೊಂಡಿದ್ದೀನಿ, ಹಾಗೆ ಹಾಕ್ಕೊಂಡಿದ್ದೀನಿ. ಎಲ್ಲ ರುಬ್ಬಿಟ್ಟು ಹಾಕ್ಕೊತಾರೆ, ಬಟ್ ನನಗದು ತುಂಬ ಸ್ಮೆಲ್ ಅಂತ ಅನಿಸ್ಬಾರ್ದು, ಅದಕ್ಕೆ ಲೈಟಾಗಿರಲಿ ಅಂತ ಹಾಗೆ ಹಾಕಿದ್ದೀನಿ. ಆಮೇಲೆ ಹುಣಸೆಹಣ್ಣು ನೀರು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮಸಾಲ ಕುದೀಲಿ, ಆಗ ಮೀನು ಹಾಕ್ತೀನಿ. ಅದನ್ನು ಸ್ಟಾರ್ಟಿಂಗಲ್ಲೇ ಮೀನು ಅದ್ರ ಜೊತೆಗೆ ಹಾಕಿದ ತಕ್ಷಣ ಮೀನು ಬೇಗ ಬೇಯುತ್ತೆ, ಆವಾಗ ಮೀನೆಲ್ಲ ಹುಡುಹುಡಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಸಾಲ ಕುದಿ ಬಂದಮೇಲೆ ಆಮೇಲೆ ಮೀನನ್ನ ಅದರಲ್ಲೇ ಹಾಕ್ತಾಯಿದ್ದೀನಿ. ಬಟ್ ಚೆನ್ನಾಗಿರುತ್ತೆ ಸಾಂಬಾರು. ನನಗಂತೂ ಫಿಶ್ ಚಿಕನ್ಗಿಂತ ಹೆಚ್ಚಾಗಿ ನನಗೆ ಇಷ್ಟ ಆಗೋದು ಮೀನೇ. ಮೀನು ಸಾಂಬಾರು ಅಂದರೆ ತುಂಬ ಇಷ್ಟ. ಅದರಲ್ಲೂ ತರಕಾರಿ ಸಾರು ಇರಬೇಕು, ಮೀನು ಫ್ರೈ ಇರಬೇಕು, ಅದರ ಸಕ್ಕತ್ತಾಗಿರುತ್ತೆ ಟೇಸ್ಟು, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದು ನಾವು ಸಂತೆಯಿಂದ ಬಂದ ತಕ್ಷಣ ಅಡುಗೆ ಮಾಡಿರೋ ಅಡುಗೆ ವಿಡಿಯೋ ಇದು. ಅದು ಬಂದ ತಕ್ಷಣ ನಾನು ಸಾಂಬಾರು ಮಾಡ್ತಾಯಿದ್ದೆ, ಅತ್ತಿಗೆ ಅನ್ನ ಮಾಡ್ತಾಯಿದ್ರು. ಅತ್ತಿಗೆ ಅನ್ನ ಮತ್ತು ಮೀನು ಫ್ರೈ ಅವರೇ ಎರಡೂ ಅವರೇ ಮಾಡಿದ್ರು. ಆ ಕಡೆ ಅವರು ಅನ್ನ ಮಾಡ್ತಾಯಿದ್ದಾರೆ.
ಒಂದು ಸ್ವಲ್ಪ ನೀರು ಹಾಕು ತೆಳ್ಳು. ಸ್ವಲ್ಪ ಚೆನ್ನಾಗಿರುತ್ತೆ. ಮೊನ್ನೆ ಬೇವಿನ ಸೊಪ್ಪು ಹಾಕಿದ್ದೆ ಸ್ಟಾರ್ಟಿಂಗಲ್ಲಿ.
ಒಂದು ಸ್ವಲ್ಪ ಒಂದು 2-3 ಎಳೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಆಮೇಲೆ ಉಪ್ಪೆಲ್ಲ ಹಾಕಿಬಿಟ್ಟು ಹಾಗೆ ಮುಚ್ಚಿಡಿ, ಸ್ವಲ್ಪ ಹೊತ್ತು ಬೇಯಲಿ. ಆಮೇಲೆ ನೋಡಿ ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟು ಅತ್ತಿಗೆ ರೆಸಿಪಿ, ಅವ್ರು ಮೀನು ಫ್ರೈ ಮಾಡ್ತಾಯಿದ್ದರು, ಅದರದ್ದು ರೆಸಿಪಿ ವಿಡಿಯೋಸ್ ಹಾಕಿದ್ದಾರೆ ನೋಡಿ. ಫಸ್ಟ್ ಅವ್ರು ಖಾರ ಪುಡಿ ಹಾಕ್ಕೊಂಡಿದ್ದಾರೆ, ಅದಕ್ಕೆ ಹುಣಸೆಹಣ್ಣು ನೆನೆಸ್ಕೊಂಡಿದ್ರಲ್ಲ ಅದ್ರ ಹುಳಿ ಹಾಕ್ಕೊಂಡಿದ್ದಾರೆ.
ನೆಕ್ಸ್ಟ್ ಸ್ವಲ್ಪ ನೀರು, ಸ್ವಲ್ಪ ಕಲಿಸ್ಕೊಂಡು ಆಮೇಲೆ ಚಿಕನ್ ಮಸಾಲ ಇರುತ್ತಲ್ಲ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಹಾಕಲೇಬೇಕು ಅನ್ನೋದು ಏನಿಲ್ಲ, ಸ್ವಲ್ಪ ಖಾರ ಜೊತೆಗೆ ಒಂದು ಸ್ವಲ್ಪ ಫ್ಲೇವರ್ ಇರಲಿ ಅನ್ನೋದ್ರಿಂದ ಚಿಕನ್ ಮಸಾಲ ಹಾಕ್ಕೊಳ್ತೀವಿ. ಜಸ್ಟ್ ಹುಣಸೆಹಣ್ಣು, ಖಾರ ಪುಡಿ, ಉಪ್ಪು ಅದರಿಂದಲೂ ಮೀನು ಫ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ಓಕೆ, ಇಷ್ಟಾದಮೇಲೆ ಅದನ್ನು ಮೀನು ಹಾಕ್ತಾಯಿದ್ದಾರೆ. ಉಪ್ಪು ಹಾಕ್ಕೊಂಡಿದ್ದಾರೆ ಅವರು ಆಲ್ರೆಡಿ ಉಪ್ಪು ಜೊತೆ. ಆಮೇಲೆ ಮೀನು ಹಾಕ್ಕೊತಾ ಇದ್ದಾರೆ. ತವಾ ಫ್ರೈ ಚೆನ್ನಾಗಿರುತ್ತೆ, ಮಸಾಲ ಫ್ರೈಗಿಂತ ಟೇಸ್ಟಾಗಿರೋದು ತವಾ ಫ್ರೈ. ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ರವೆಯಲ್ಲಿ ಹೂಡಿ ರವೆಯಲ್ಲಿ ಅದನ್ನು ಅದ್ದಿ ಆಮೇಲೆ ತವಾ ಮೇಲೆ ಇಡೋದು. ರವೆ ಇಲ್ಲ ಅಂತ ಹೇಳಿದ್ರೆ ಅಕ್ಕಿ ಹಿಟ್ಟನ್ನು ಹಾಕ್ಬೋದು. ಅಕ್ಕಿ ಹಿಟ್ಟನ್ನು ತುಂಬ ನುಣ್ಣಗೆ ಇದು ಹಿಟ್ಟು ಮಾಡ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿ ಥರ ಮಾಡಿಕೊಂಡ್ರು ಅಕ್ಕಿ ಹಿಟ್ಟಲ್ಲೂ ಚೆನ್ನಾಗಿರುತ್ತೆ ಟೇಸ್ಟು. ಇದು ನಾವು ಸಿಂಪಲಾಗಿ ಮಾಡ್ತೀವಿ. ಇನ್ನೂ ಮೀನು ಫ್ರೈ ಅಂದರೆ ಇನ್ನೂ ಬೇರೆ ಬೇರೆ ಐಟಮ್ಸ್ ಎಲ್ಲ ಹಾಕ್ಕೊತಾರೆ. ನಮ್ಗೆ ಇಷ್ಟೇ ಲೈಟ್ ಚೆನ್ನಾಗಿ ಇಷ್ಟೇ ಸಾಕು ಅನಿಸುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಅವರು ಅತ್ತಿಗೆ ಹೇಳ್ತಾಯಿದ್ರು, ಹುಣಸೆಹಣ್ಣು ಹಾಕೋ ಬದಲು ನಮ್ಮ ಕಡೆ ಎಲ್ಲ ನಾವೇ ಲೆಮನ್ ಹಾಕ್ತೀವಿ, ಲೆಮನ್ ಅಂದರೆ ಲಿಂಬು ಹಾಕ್ತೀವಿ ಅಂತ ಹೇಳ್ತಾಯಿದ್ರು. ನಮ್ಮ ಕಡೆ ಹುಣಸೆಹಣ್ಣೆ ಜಾಸ್ತಿ ಹಾಕೋದು. ಓಕೆ, ಇದೆ ಇವತ್ತಿನ ರೆಸಿಪಿ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ನಮ್ಮ ಕಡೆ ಇದು ಹೊನ್ನಾವರ ಕಡೆಯವ್ರಿಗೆಲ್ಲ ಇದೆಲ್ಲ ಕಾಮನ್ ವಿಡಿಯೋ ಆಗಿರುತ್ತೆ. ಡೈಲಿ ಅವ್ರ ಮನೇಲಿ ಇರೋದೇ, ವಾರದಲ್ಲಿ 2 ದಿನ ಇದೇ ಆಗಿರುತ್ತೆ ಊಟಕ್ಕೆ. ಬಟ್ ಈ ಕಡೆ ಬೆಂಗಳೂರು ಕಡೆ ಎಲ್ಲ ಸ್ವಲ್ಪ ಇದು ಕಡಿಮೆ. ಇಲ್ಲಿ ಚಿಕನ್ನು ಮಟನ್ನು ಅದೇ ಆಗಿರುತ್ತೆ ಜಾಸ್ತಿ. ಮೀನೆಲ್ಲ ತುಂಬ ಅಂದರೆ ತುಂಬ ಕಡಿಮೆ ನಾನು ನೋಡಿದ್ದೀನಿ ಇಲ್ಲಿ. ಇಲ್ಲಿ ಸಮುದ್ರ ಮೀನು ಸಿಗಲ್ಲ, ಕೆರೆ ಹೊಳೆ ಅಂತೀವಲ್ಲ ಆ ಥರ ಮೀನು. ಅದು ಒಂಚೂರು ಚೆನ್ನಾಗಿರಲ್ಲ ಟೇಸ್ಟು. ಬಟ್ ಸಿಗೋದೆಲ್ಲ ಇಲ್ಲಿ ಈ ಥರದೇ ಮೀನು. ಸಮುದ್ರದ ಮೀನು ಸಿಗೋದು ತುಂಬ ಕಡಿಮೆ ಇಲ್ಲಿ. ಸಿಕ್ಕಿದ್ರೂ ಒಂದು 4-5 ತರಕ್ಕೆ ಹೋದರೆ 200-300 ಕೊಡಬೇಕು, ಆ ಥರ ಇರುತ್ತೆ ರೇಟ್ ಇಲ್ಲಿ, ಜಾಸ್ತಿ ಇರುತ್ತೆ. ಓಕೆ ಓಕೆ, thank you. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟ್ ಇನ್ನು ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ ಪ್ಲೀಸ್, ನನಗೂ ಸಪೋರ್ಟ್ ಆಗುತ್ತೆ. Okay, thank you.